ನಮಸ್ಕಾರ. ಲಿಂಗಾಯತ ಪಂಚಮಸಾಲಿ ಸಮಾಜಕ್ಕೆ 2A ಮೀಸಲಾತಿಗೋಸ್ಕರ ಏನು ಹೋದ ವರ್ಷ ಡಿಸೆಂಬರ್ 10, 2024ರಂದು ಸಿವಿಲ್ ಡ್ರೆಸ್ ಮೇಲೆ ಪೊಲೀಸ ಮುಖಾಂತರ ನಮ್ಮ ಮೇಲೆ ಏನು ದೌರ್ಜನ್ಯ ಐತಲ್ಲ, ಅದಕ್ಕೆ ಕರಾಳ ನಾಳೆ 10ನೇ ತಾರೀಕಿನ ದಿವಸ, ನಾಳಿನ ದಿವಸ ಕರಾಳ ದಿನಾಚರಣೆ ಅಂತ ಹೇಳಿ ನಾವು ಕೂಡಲ ಸಂಗಮ ಪ್ರಥಮ ಜಗದ್ಗುರು ಜಯ ಮೃತ್ಯುಂಜಯ ಸ್ವಾಮೀಜಿಯವರ ನೇತೃತ್ವದಲ್ಲಿ ನಾಳೆ ಗಾಂಧಿ ಭವನದಿಂದ ಪಾದಯಾತ್ರೆ ಮೂಲಕ ನಾವು ವಿಧಾನಸೌಧೆಗೆ ಹೋಗೋರಿದ್ವಿ. ಅದು ಲಿಂಗಾಯತ ದೌರ್ಜನ್ಯ ದಿನ ಅಂಥೇಳಿ ನಾವು ನಾಳೆ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಅದು ಕೈಗೆ ಕಪ್ಪು ಬಟ್ಟೆಯನ್ನು ಧರಿಸಿ, ಮುಖಕ್ಕೆ ಕಪ್ಪು ಮಾಸ್ಕವನ್ನು, ಕಪ್ಪು ಬಟ್ಟೆಯನ್ನು ಕಟ್ಟಿ ನಾವು ಮೂಕ ಪ್ರತಿಭಟನೆಯನ್ನು ನಾಳೆಗೆ ಮಾಡೋರಿದ್ದೀವಿ. ಆದರೆ 2A ಮೀಸಲಾತಿ ಆದಷ್ಟು ಬೇಗನೆ ನಮ್ಮ ಸಮಾಜಕ್ಕೆ ನೀಡಬೇಕು. ಮುಂದಿನ ದಿನಮಾನಗಳಲ್ಲೂ ಕೂಡ ನಾವು ಹೋರಾಟವನ್ನು ಮಾಡೋರಿದ್ದೀವಿ. ಉಗ್ರ ರೂಪ ತಾಳಬಾರ್ದು ಅನ್ನೋ ಕಾರಣದಿಂದ ನಾವು ಇವತ್ತಿನ ದಿವಸ ಮೌನ ಪ್ರತಿಭಟನೆಯನ್ನು ಮಾಡತ್ತಿದ್ದೀವಿ. ಆದರೆ ಮುಂದಿನ ದಿವಸನೂ ಕೂಡ ನಾವು 2A ಮೀಸಲಾತಿಗೋಸ್ಕರ ಹೋರಾಟವನ್ನು ಮಾಡೋರಿದ್ದೀವಿ. ಇನ್ನೂ ಕೂಡ ಉಗ್ರವಾಗಿ ಪ್ರತಿಭಟನೆ ಹೋರಾಟಗಳು ಆಗುವುದವ. ಅದಕ್ಕೆ ತಿಳಿದುಕೊಂಡ ಸರ್ಕಾರ, ಇವತ್ತಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಸರ್ಕಾರ 2A ಮೀಸಲಾತಿಯನ್ನು ಪರಿಶೀಲನೆ ಮಾಡಿ 2A ಮೀಸಲಾತಿಯನ್ನು ನೀಡಬೇಕು, ಅದನ್ನು ಕೇಂದ್ರಕ್ಕೆ ಶಿಫಾರಸು ಮಾಡಬೇಕು ಅಂತ ನಾವು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಇಲ್ಲದೆ ಹೋದರೆ ಮುಂದಿನ ದಿನಮಾನಗಳಲ್ಲಿ ಪಕ್ಷಾತೀತವಾಗಿ ತಾವೆಲ್ಲರೂ ಸಮಾಜದ ಮುಖಂಡರು ಪಕ್ಷಾತೀತವಾಗಿ ಹೋರಾಟ ಮಾಡಬೇಕಾಗೈತಿ. ಇದು ಒಂದು ಸಮಾಜಕ್ಕೆ 2A ಮೀಸಲಾತಿ ಬೇಕೇ ಬೇಕು ಅನ್ನುವಂಥ ಕೂಗು ನಮ್ಮಲ್ಲಿ ಐತಿ. ಇಡೀ ನಾವು 2A ಮೀಸಲಾತಿ ಪಡೆದೇ ಪಡಿತೀವಿ ಅನ್ನುವಂಥ ವಿಶ್ವಾಸ ನಮ್ಮಲ್ಲಿ ಐತಿ ಅನ್ನುವಂಥ ನಮ್ಮ ಮಾತನ್ನು ಹೇಳ್ತೀನಿ. ನಾಳೆ ದಿನಾಂಕ 10ರಂದು ತಾವೆಲ್ಲರೂ ಸಮಾಜದ ಇಡೀ ರಾಜ್ಯಾದ್ಯಂತ ದೇಶಾದ್ಯಂತ ಬರೋರಿದಿರಲ್ಲ, ಎಲ್ಲರೂ ಸಮಾಜದ ಮುಖಂಡರು ಗಾಂಧಿ ಭವನ ಹತ್ತಿರ ಮುಂಜಾನೆ 9 ಗಂಟೆಗೆ ತಾವೆಲ್ಲರೂ ಹಾಜರಾಗಬೇಕಂತೇಳಿ ಕೇಳ್ಕೊತಾ ಇದ್ದೀವಿ. ನಮಸ್ಕಾರ.